ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ತಾರೆಯು ವಾಲಿಯನ್ನು ನೋಡುವುದಕ್ಕಾಗಿ ಬಂದುದು ಎಂಬ 19ನೆಯ ಸರ್ಗಕ್ಕೆ ಸ್ವಾಗತ. ಬಾಣದಿಂದ ಹತನಾಗಿ ನೆಲದ ಮೇಲೆ ಬಿದ್ದಿದ್ದ ಆ ವಾಲಿಯು ತನ್ನ ಆಕ್ಷೇಪಣೆಗಳಿಗೆ ರಾಮನು ಯುಕ್ತಿಯುಕ್ತವಾಗಿ ಹೇಳಿದ ಪ್ರತ್ಯುತ್ತರಗಳನ್ನು ಕೇಳಿ ಮನಸ್ಸಿನ ಶಂಕೆಯನ್ನು ಬಿಟ್ಟು ಮುಂದೆ ಯಾವುದೊಂದು ಮಾತನ್ನು ಆಡಲಾರದೆ ಸುಮ್ಮನಾಗಿ ಬಿಟ್ಟನು. ಮೊದಲು ಸುಗ್ರೀವನೊಡನೆ ಯುದ್ಧ ಮಾಡುವಾಗಲೇ ಅವನು ತನ್ನ ಮೇಲೆ ಬೀಸಿದ ಕಲ್ಲುಗಳಿಂದಲೂ ಮರಗಿಡಗಳಿಂದಲೂ ಅವನ ಅಂಗಾಂಗವೆಲ್ಲವೂ ಜರ್ಜರಿತವಾಗಿತ್ತು. ಇಷ್ಟರಲ್ಲಿ ಅತಿ ಕ್ರೂರವಾದ ರಾಮನ ಬಾಣವು ಮೇಲೆ ಬಿದ್ದುದರಿಂದ ಅವನಿಗೆ ಮೇಲೆ ಮೇಲೆ ತ್ರಾಣವಡಗಿ ಉತ್ಕ್ರಮಣ ಕಾಲವೇ ಸಮೀಪಿಸಿದಂತಾಯಿತು. ಹಾಗೆಯೇ ಮೂರ್ಛೆಯನ್ನು ಹೊಂದಿಬಿಟ್ಟನು. ಅತ್ತಲಾಗಿ ಇವನ ಪತ್ನಿಯಾದ ತಾರೆಯು ರಾಮಪ್ರಯುಕ್ತವಾದ ಬಾಣದಿಂದ ಪತಿಯು ಹತನಾದನೆಂಬ ಸುದ್ದಿಯನ್ನು ಕೇಳಿದಳು. ಈ ಭಯಂಕರ ವಾರ್ತೆಯನ್ನು ಕೇಳಿದೊಡನೆಯೇ ಆಕೆಯ ಎದೆಯೊಡೆದು ಮೈ ನಡುಗಿ ಹೋಯಿತು. ಒಡನೆಯೇ ಪುತ್ರನಾದ ಅಂಗದನನ್ನು ಸಂಗಡ ಕರೆದುಕೊಂಡು ತನ್ನ ಗುಹೆಯನ್ನು ಬಿಟ್ಟು ಹೊರಟು ಬಂದಳು. ಇಷ್ಟರೊಳಗಾಗಿ ಅಂಗದನಿಗೆ ಪರಿಚಾರರಾಗಿ ಮಹಾಪರಾಕ್ರಮಿಗಳೆನಿಸಿಕೊಂಡ ಕೆಲವು ವಾನರರು ಮುಂದೆ ಹೋಗಿ ಧನುರ್ಧಾರಿಯಾಗಿ ನಿಂತಿದ್ದ ರಾಮನನ್ನು ನೋಡಿ ಭಯಪಟ್ಟು ಹಿಂತಿರುಗಿ ಓಡಿ ಬರುತ್ತಿದ್ದರು. ತಮ್ಮ ಗುಂಪನ್ನು ಕಾಯುತ್ತಿದ್ದ ಸಲಗವು ಹತವಾದುದನ್ನು ನೋಡಿ ಭಯದಿಂದ ಚದುರಿ ದಿಕ್ಕುಗೆಟ್ಟು ಓಡುತ್ತಿರುವ ಮೃಗಗಳಂತೆ ದುಃಖಿತರಾದ ಆ ವಾನರರನ್ನು ತಾರೆಯು ನಡುದಾರಿಯಲ್ಲಿ ಕಂಡಳು. ರಾಮ ಬಾಣದಿಂದ ತೂರಿಸಲ್ಪಟ್ಟವರಂತೆ ಅತಿವೇಗದಿಂದ ಓಡಿಬರುತ್ತಿರುವ ಆ ವಾನರರನ್ನು ನೋಡಿ ತಾರೆಯು, ಎಲೈ ವಾನರರೇ, ರಾಜಸಿಂಹನಾದ ವಾಲಿಗೆ ನೀವು ಅನುಚರರಾಗಿದ್ದರು ಅವನನ್ನು ಬಿಟ್ಟು ಹೀಗೆ ಭಯಪಟ್ಟು ಓಡುವುದೇಕೆ? ಆ ಕ್ರೂರ ಸಹೋದರನಾದ ಸುಗ್ರೀವನು ಒಂದು ವೇಳೆ ರಾಜ್ಯದಾಸೆಯಿಂದ ತನಗೆ ಒಡಹುಟ್ಟಿದವನಾದ ವಾಲಿಯನ್ನು ರಾಮನ ಕ್ರೂರ ಬಾಣಗಳಿಂದ ಕೊಲ್ಲಿಸಿರಬಹುದು. ಆದ ಮಾತ್ರಕ್ಕೆ ನೀವು ಭಯಪಡಬೇಕಾದ ಕಾರಣವೇನು? ರಾಜ್ಯ ಕೋಶಗಳೊಂದೂ ಇಲ್ಲದ ನಿಮ್ಮನ್ನು ಆ ಸುಗ್ರೀವನು ಏಕೆ ಕೊಲ್ಲಿಸುವನು? ಆದುದರಿಂದ ನಿಮಗೆ ಸ್ವಲ್ಪವೂ ಭಯಕಾರಣವಿಲ್ಲ ಎಂದಳು. ಕಾಮರೂಪಿಗಳಾದ ಆ ವಾನರರು ತಾರೆಯ ಈ ಮಾತನ್ನು ಕೇಳಿ ಆಕೆಯನ್ನು ಕುರಿತು ಕಾಲೋಚಿತವಾದ ಯುಕ್ತಿವಾಕ್ಯಗಳಿಂದ, ಅಮ್ಮ, ನಮ್ಮ ಪಾಡು ಹಾಗಿರಲಿ, ನೀನೇಕೆ ಅಲ್ಲಿಗೆ ಹೋಗುವೆ? ನಿನ್ನ ಮಗನಾದ ಅಂಗದನನ್ನು ಅನ್ಯಾಯವಾಗಿ ಆ ರಾಮನ ಕೈಯಲ್ಲಿ ಕೊಲ್ಲಿಸಬೇಡ.
ಈತನಾದರೂ ಬದುಕಿರಲಿ. ಈತನನ್ನು ಕರೆದುಕೊಂಡು ನೀನು ಹಿಂತಿರುಗಿ ಹೋಗು. ಮೃತ್ಯುವೇ ರಾಮರೂಪದಿಂದ ಬಂದು ವಾಲಿಯನ್ನು ಕೊಂದು ಪರಲೋಕಕ್ಕೆ ಸಾಗಿಸುತ್ತಿರುವನೆಂದು ತಿಳಿ. ನಿನ್ನ ಪತಿಯಾದ ವಾಲಿಯು ಯುದ್ಧದಲ್ಲಿ ಸುಗ್ರೀವನಿಂದ ಪ್ರೇರಿತಗಳಾದ ಎಷ್ಟೋ ವೃಕ್ಷಗಳನ್ನು ಮುರಿದು ಹಾಕಿದನು, ಎಷ್ಟೋ ಕಲ್ಲು ಬಂಡೆಗಳನ್ನು ಪುಡಿ ಪುಡಿ ಮಾಡಿದನು. ಏನಾದರೇನು, ಕೊನೆಗೆ ವಜ್ರ ಸಮಾನಗಳಾದ ರಾಮನ ಬಾಣಗಳಿಂದ ನೆಲಕ್ಕುರುಳಿಸಲ್ಪಟ್ಟನು. ಇಂದ್ರನಿಗೆ ಎಣೆಯಾದ ತೇಜಸ್ಸುಳ್ಳ ವಾಲಿಯು ಸತ್ತು ಬಿದ್ದುದನ್ನು ನೋಡಿದೊಡನೆ ಮೊದಲು ಕಿಷ್ಕಿಂಧೆಗಿಂದ ವಾಲಿಯನ್ನು ಹಿಂಬಾಲಿಸಿ ಬಂದ ವಾನರ ಸೈನ್ಯವೆಲ್ಲವೂ ಚೆಲ್ಲಾಚದರಾಗಿ ಹಿಂತಿರುಗಿ ಓಡಿ ಬರುತ್ತಿರುವುದನ್ನು ನೋಡು. ನೀನು ಈಗಲೇ ಹಿಂತಿರುಗಿ ಪುರದ ಬಾಗಿಲನ್ನು ಮುಚ್ಚಿ ನಮ್ಮನ್ನು ರಕ್ಷಿಸು. ಅಂಗದನಿಗೂ ಈಗಲೇ ಪಟ್ಟಾಭಿಷೇಕವನ್ನು ಮಾಡಿಬಿಡು. ಅವನಿಗೆ ಈಗಲೇ ರಾಜ್ಯವನ್ನು ವಹಿಸಿಬಿಟ್ಟರೆ ಇಲ್ಲಿನ ವಾನರರೆಲ್ಲರೂ ಅವನ ವಶರಾಗಿ ಬಿಡುವರು. ಈಗ ಸಾವಕಾಶಕ್ಕೆ ಕಾಲವಿಲ್ಲ. ಅಥವಾ ವಾನರರಿಗೆ ನೀನಿರುವ ಈ ಕಿಷ್ಕಿಂಧೆಯೇ ಇನ್ನು ಮೇಲೆ ವಾಸಕ್ಕೆ ರುಚಿಸಲಾರದು. ಶತ್ರುಗಳು ಬಂದು ಈ ಸ್ಥಳವನ್ನು ಆಕ್ರಮಿಸುವರೆಂಬ ಭಯದಿಂದ ಇಲ್ಲಿನ ವಾನರರೆಲ್ಲರೂ ಬೇರೆ ದುರ್ಗಗಳಿಗೆ ಹೋಗಿ ಸೇರಿಬಿಡುವರು. ಆ ಶತ್ರುಗಳು ಈಗಲೇ ಬಂದು ನಮ್ಮ ವಾಸಸ್ಥಳಗಳನ್ನು, ಇತರ ದುರ್ಗಗಳನ್ನು ಆಕ್ರಮಿಸಿ ಬಿಡುವರು. ಆಕ್ರಮಿಸಿದರೇನು ಎಂದು ಕೇಳುವೆಯಾ? ವಾಲಿಯು ಇಲ್ಲಿಂದ ಎಷ್ಟೋ ಮಂದಿ ಕಪಿಗಳನ್ನು ಹೊರಡಿಸಿಬಿಟ್ಟಿರುವನು. ಅವರಲ್ಲಿ ಪತ್ನಿಯರನ್ನು ಅಗಲಿರುವವರು ಕೆಲವರು, ಒಬ್ಬಳನ್ನೇ ತಮ್ಮಲ್ಲಿ ಅನೇಕರಿಗೆ ಪತ್ನಿಯನ್ನಾಗಿ ಮಾಡಿಕೊಂಡಿರುವವರು ಕೆಲವರು. ಇವರೆಲ್ಲರೂ ಮೊದಲು ಇಲ್ಲಿಯೇ ಇದ್ದು ಬಿಟ್ಟು ಹೋದವರು. ಹೀಗೆ ಪತ್ನಿಯನ್ನು ಅಗಲಿದವರು, ಸಮಾನ ಭಾರ್ಯೆಯುಳ್ಳವರು ಆತುರದಿಂದ ಕಾದಿರುವರು. ಅವರು ತಮ್ಮ ಜ್ಞಾತಿಗಳಾದ ಸುಗ್ರೀವಾದಿಗಳು ಇಲ್ಲಿಗೆ ಬಂದ ಮೇಲೆ ನಮ್ಮ ಗತಿಯೇನು ಎಂದರು. ಹೀಗೆ ಅಲ್ಪಬುದ್ಧಿಗಳಾದ ಆ ವಾನರರು ಮುಂದೆ ಬಂದು ಈ ಮಾತುಗಳನ್ನಾಡಲು ತಾರೆಯು ಅದನ್ನು ಕೇಳಿ ತನ್ನ ಧೈರ್ಯಕ್ಕೆ ತಕ್ಕಂತೆ ಅವರನ್ನು ಕುರಿತು, ಎಲೆ ವಾನರರೇ, ವಾನರ ಸಿಂಹನಂತಿದ್ದ ಮಹಾತ್ಮನಾದ ಆ ನನ್ನ ಪತಿಯೇ ಹೋದ ಮೇಲೆ ಈ ನನ್ನ ಪುತ್ರನಿಂದಾಗಲಿ, ಈ ರಾಜ್ಯದಿಂದಾಗಲಿ, ಕೊನೆಗೆ ಈ ನನ್ನ ದೇಹದಿಂದಲೇ ಆಗಲಿ ಮಾಡಬೇಕಾದ ಕಾರ್ಯವೇನು? ಈಗ ನಾನೂ ಹೋಗಿ ಆ ಮಹಾತ್ಮನಾದ ವಾಲಿಯ ಕಾಲಿನ ತಳದಲ್ಲಿಯೇ ಬೀಳುವೆನು. ರಾಮ ಪ್ರಯುಕ್ತವಾದ ಬಾಣದಿಂದ ಕೆಡಹಲ್ಪಟ್ಟ ಆತನ ಪಾದಮೂಲವನ್ನೇ ಸೇರುವೆನು ಎಂದು ಹೇಳಿ ದುಃಖದಿಂದ ಕುಂದಿ ರೋದಿಸುತ್ತಾ ಮನಸ್ಸಂಕಟವನ್ನು ತಡೆಯಲಾರದೆ ಎರಡು ಕೈಯಿಂದಲೂ ತನ್ನ ಹೊಟ್ಟೆಯನ್ನು ತಲೆಯನ್ನು ಬಡಿದುಕೊಳ್ಳುತ್ತಾ ಬಂದಳು. ಹೀಗೆ ತಾರೆಯು ಹಿಂದು ಮುಂದು ತೋರದೆ ಓಡಿಬಂದು ಅಲ್ಲಿ ನೆಲದ ಮೇಲೆ ಬಿದ್ದಿದ್ದ ತನ್ನ ಪತಿಯನ್ನು ನೋಡಿದಳು. ಆತನಾದರೂ ಇದುವರೆಗೆ ಎಷ್ಟೋ ಯುದ್ಧಗಳಲ್ಲಿ ಪರಾಜಿತರಾಗದೆ ಜಯಿಸಿ ಬಂದ ಮಾಯಾವಿ ಮೊದಲಾದ ಅನೇಕ ರಾಕ್ಷಸರನ್ನು ಕೊಂದು ಕೆಡಹಿದವನು. ಇಂದ್ರನು ವಜ್ರಾಯುಧಗಳನ್ನು ಬೀಸುವಂತೆ ಎಷ್ಟೋ ಪರ್ವತಗಳನ್ನೆತ್ತಿ ಶತ್ರುಗಳ ಮೇಲೆ ಬೀಸಿದವನು. ಮಹಾವಾತಗಳೆಲ್ಲವೂ ಒಂದಾಗಿ ಸೇರಿದಷ್ಟು ಬಲಾಢ್ಯನು. ಮಹಾಮೇಘಗಳ ಮೊಳಗಿನಂತೆ ಧೀರ ಧ್ವನಿಯುಳ್ಳವನು. ಇಂದ್ರನಿಗೆಣೆಯಾದ ಪರಾಕ್ರಮವುಳ್ಳವನು. ಅಂಥವನೇ ಈಗ ಬಹುಕಾಲದವರೆಗೆ ಎಡೆಬಿಡದೆ ದೊಡ್ಡ ಮಳೆಯನ್ನು ಸುರಿಸಿ ಶಾಂತವಾದ ಮಹಾಮೇಘದಂತೆ ಮಲಗಿದ್ದನು. ಮತ್ತು ಆತನು ತನ್ನೆದಿರಾಗಿ ನಿಂತು ಗರ್ಜನ ಧ್ವನಿಗಳಿಂದ ಹೆದರಿಸುವವರನ್ನೆಲ್ಲ ಅದಕ್ಕಿಂತಲೂ ಮೇಲೆ ಗರ್ಜಿಸಿ ನಡುಗಿಸತಕ್ಕ ಮಹಾವೀರನು. ಇಷ್ಟು ಶೂರನಾದ ವಾಲಿಯು ಪರಾಕ್ರಮವುಳ್ಳ ಸಿಂಹದಿಂದ ಮಾಂಸಾರ್ಥವಾಗಿ ಕೊಲ್ಲಲ್ಪಟ್ಟ ಬೇರೊಂದು ಸಿಂಹದಂತೆ ರಾಮನಿಂದ ಹತನಾಗಿ ಬಿದ್ದಿರುವುದನ್ನು ನೋಡಿದಳು. ಮತ್ತು ಸಮಸ್ತ ಲೋಕಕ್ಕೂ ಪರಾಕ್ರಮಾದಿ ಗುಣಗಳಿಂದ ಪೂಜ್ಯನಾಗಿದ್ದರು ಆ ವಾಲಿಯು ತಮ್ಮನ ಭಾರ್ಯೆಯನ್ನು ಅಪಹರಿಸಿದ ದೋಷಕ್ಕಾಗಿ ರಾಮನಿಂದ ಹತನಾಗಿ ಬಿದ್ದು ಸರ್ವಲೋಕ ಪೂಜ್ಯನಾಗಿಯೂ ಧ್ವಜಗಳಿಂದಲೂ ವೇದಿಕೆಗಳಿಂದಲೂ ಅಲಂಕೃತವಾಗಿಯೂ ಇರುವ ಚೈತ್ಯ ವೃಕ್ಷವು ತನ್ನಲ್ಲಿರುವ ಸರ್ಪಗಳ ಆಸೆಗಾಗಿ ಗರುಡನಿಂದ ಮುರಿದು ಕೆಡಹಲ್ಪಟ್ಟಿರುವಂತೆ ಕಾಣುತ್ತಿದ್ದನು. ಹೀಗೆ ತಾರೆಯು ಅತ್ತಲಾಗಿ ಸತ್ತು ಬಿದ್ದಿರುವ ತನ್ನ ಪತಿಯಾದ ವಾಲಿಯನ್ನು ಕಂಡೊಡನೆ ಇತ್ತಲಾಗಿ ಬಿಲ್ಲನ್ನು ನೆಮ್ಮಿ ನಿಂತಿರುವ ರಾಮನನ್ನು ಮತ್ತು ಆ ರಾಮನ ಸಮೀಪದಲ್ಲೇ ನಿಂತಿದ್ದ ಅವನ ತಮ್ಮನಾದ ಲಕ್ಷ್ಮಣನನ್ನು ತನ್ನ ಮೈದುನನಾದ ಸುಗ್ರೀವನನ್ನು ಕಂಡರೂ ಕಾಣದಂತೆ ಲಕ್ಷ್ಯ ಮಾಡದೆ ಮುಂದೆ ದಾಟಿ ಹೋಗಿ ತನ್ನ ಪತಿಯ ಬಳಿಗೆ ಬಂದು ಅವನು ನಿಶ್ಚೇತನನಾಗಿರುವುದನ್ನು ಕಂಡು ದುಃಖದಿಂದ ಮೂರ್ಛೆ ಬಿದ್ದಳು. ನಿದ್ರೆಯಿಂದ ಎದ್ದಂತೆ ಸ್ವಲ್ಪ ಹೊತ್ತಿನ ಮೇಲೆ ಚೇತರಿಸಿಕೊಂಡು ಮೃತ್ಯುಪಾಶಬದ್ಧನಾದ ಆ ವಾಲಿಯನ್ನು ನೋಡಿ ಹಾ ಆರ್ಯಪುತ್ರನೇ ಎಂದು ಗೋಳಿಡುತ್ತಿದ್ದಳು. ಹೀಗೆ ಕುರರ ಪಕ್ಷಿಯಂತೆ ಕೂಗಿ ಪ್ರಲಾಪಿಸುತ್ತಿರುವ ತಾರೆಯನ್ನು ಅವಳ ಸಮೀಪದಲ್ಲಿ ದೈನ್ಯದಿಂದ ನಿಂತಿರುವ ಅಂಗದನನ್ನು ನೋಡಿದೊಡನೆ ಸುಗ್ರೀವನಿಗೂ ತಡೆಯಲಾರದ ದುಃಖ ಉಂಟಾಯಿತು. ಇಲ್ಲಿಗೆ 19ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.